ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಪಕ್ಷಾಂತರ ನಿಷೇಧ ಕಾನೂನು ಎಂದರೇನು ಈ ವಿಷಯದ ಕುರಿತಾಗಿ ಇವತ್ತು ಕಾನೂನಿನ ಮಾಹಿತಿಯನ್ನು ಹೇಳಬಯಸ್ತೀನಿ. ಸಂವಿಧಾನದ 52ನೇ ತಿದ್ದುಪಡಿ ಕಾಯ್ದೆಯ ಮೂಲಕ 1985ರಲ್ಲಿ ಪಕ್ಷಾಂತರ ನಿಷೇಧ ಕಾನೂನನ್ನು ಪರಿಚಯಿಸಲಾಯಿತು. ಪಕ್ಷಾಂತರ ನಿಷೇಧ ಕಾನೂನು ಅಂತೇಳಿ ಪ್ರತ್ಯೇಕವಾಗಿ ಕಾನೂನನ್ನು ಮಾಡಿಲ್ಲ. ಆದರೆ ಸಂವಿಧಾನದ 52ನೇ ತಿದ್ದುಪಡಿ ಮೂಲಕ 1985ರಲ್ಲಿ 10ನೇ ಶೆಡ್ಯೂಲ್ ಅಂತೇಳಿ ಮಾಡಿ ಆ ಶೆಡ್ಯೂಲ್ನಲ್ಲಿ ಈ ಒಂದು ಕಾನೂನನ್ನು ರೂಪಿಸಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಇದು ಸಂಸತ್ತು ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಎರಡಕ್ಕೂ ಅನ್ವಯಿಸುತ್ತದೆ. ಅಂದರೆ ಪಾರ್ಲಿಮೆಂಟ್ ಇರ್ಬೋದು ಮತ್ತು ಸ್ಟೇಟ್ ಲೆಜಿಸ್ಲೇಚರ್ ಇರ್ಬೋದು, ಎರಡಕ್ಕೂ ಅನ್ವಯಿಸುತ್ತದೆ. ಇದು ಯಾವ ರೀತಿ ಯಾಕೆ ಈ ಕಾನೂನು ಜಾರಿಗೆ ಬಂತು ಅನ್ನೋದನ್ನು ಗಮನಿಸಿದಾಗ 1967ರಲ್ಲಿ ಹರಿಯಾಣದ ಶಾಸಕರಾದಂಥ ಗಯಾಲಾಲ್ ಅನ್ನುವ ಒಬ್ಬ ಶಾಸಕರು ಒಂದೇ ದಿನದಲ್ಲಿ 3 ಬಾರಿ ಪಕ್ಷವನ್ನು ಬದಲಾಯಿಸ್ತಾರೆ. ಈ ಪಕ್ಷದಿಂದ ಆ ಪಕ್ಷಕ್ಕೆ, ಆ ಪಕ್ಷದಿಂದ ಮತ್ತೊಂದು ಪಕ್ಷಕ್ಕೆ ಪಕ್ಷ ಬದಲಾವಣೆ ಮಾಡಿ ಘೋಷಣೆ ಮಾಡ್ತಾರೆ. ಎಲ್ಲೆಡೆ ಅದು ವ್ಯಾಪಕವಾಗಿ ಟೀಕೆಗೊಳಪಟ್ಟು ಅವರ ಹೆಸರು ಗಯಾಲಾಲ್ ಇರೋ ಕಾರಣಕ್ಕಾಗಿ ಆಯಾರಾಮ್ ಗಯಾರಾಮ್ ಅನ್ನುವ ಒಂದು ನಾಣ್ಣುಡಿ ಜಾರಿಗೆ ಬಂತು ಅಂತ ಹೇಳ್ಬೋದು. ಸೊ ಇದಕ್ಕೆ ಈ ಸಮಸ್ಯೆಯನ್ನು ಕೊನೆಗಾಣಿಸಲಿಕ್ಕೆ ಆ ಹರಿಯಾಣದ ಗೃಹ ಸಚಿವರಾದಂಥ ಯಶವಂತರಾವ್ ಬಲವಂತರಾವ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಲಾಯಿತು. ಒಬ್ಬ ಶಾಸಕರು ಹಣದ ಲಾಭಕ್ಕಾಗಿ ಪಕ್ಷವನ್ನು ಬದಲಾಯಿಸಿದರೆ ಅವರನ್ನು ಸಂಸತ್ತಿನಿಂದ ಹೊರಗಿಡಬೇಕು ಮತ್ತು ಸ್ವಲ್ಪ ಸಮಯದವರೆಗೆ ಚುನಾವಣೆಯಲ್ಲಿ ಸ್ಪರ್ಧಿಸದಂತೆ ತಡೆಯಬೇಕು ಎಂದು ಚವಾಣ್ ಸಮಿತಿ ಶಿಫಾರಸು ಮಾಡಿತ್ತು. ಈ ಶಿಫಾರಸಿನ ಆಧಾರದ ಮೇಲೆ 1985ರಲ್ಲಿ ರಾಜೀವ್ ಗಾಂಧಿಯವರ ಆಳ್ವಿಕೆಯಲ್ಲಿ ಈ ಕಾಯ್ದೆ ಜಾರಿಗೆ ಬಂತು. ಅದನ್ನು 2013ರಲ್ಲಿ ಮತ್ತೊಂದು 91ನೇ ತಿದ್ದುಪಡಿ ಮೂಲಕ ಪಕ್ಷಾಂತರ ನಿಷೇಧ ಕಾನೂನನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಜಾರಿಗೆ ತರಲಾಯಿತು ಅಂತ ಹೇಳ್ಬೋದು. ಇನ್ನು ಈ ಸಂವಿಧಾನದ 10ನೇ ಅನುಸೂಚಿ ಅಂದರೆ ಆರ್ಟಿಕಲ್ 102 ಮತ್ತು ಆರ್ಟಿಕಲ್ 191 ಇವುಗಳ ಅಡಿಯಲ್ಲಿ ಈ ಒಂದು ತಿದ್ದುಪಡಿ ಮಾಡಿದ್ದಾರೆ. ಇದರ ಪ್ರಕಾರ ಪಕ್ಷಾಂತರದ ಕಾರಣ ಮೇಲೆ ಯಾರು ಅನರ್ಹಗೊಳ್ತಾರೆ ಅನ್ನೋದನ್ನು ನೋಡಿದಾಗ ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿದ ಸದನದ ಸದಸ್ಯನು, ಮೊಟ್ಟ ಮೊದಲಿಗೆ ನಾವು ತಿಳ್ಕೊಳ್ಬೇಕು, ಒಬ್ಬ ವ್ಯಕ್ತಿ ಒಂದು ರಾಜಕೀಯ ಪಕ್ಷಕ್ಕೆ ಸೇರಿರಬೇಕು, ಆ ಪಕ್ಷದ ಮೂಲಕ ಅವನು ಆ ಒಂದು ಶಾಸನ ಸಭೆಯ ಸದಸ್ಯನಾಗಿರಬೇಕು. ಅಂತ ಒಂದು ರಾಜಕೀಯ ಪಕ್ಷಕ್ಕೆ ಸೇರಿದಂಥ ಒಬ್ಬ ಸದಸ್ಯನು ಆ ಒಂದು ಪಕ್ಷದ ಸದಸ್ಯತ್ವವನ್ನು ಸ್ವ ಇಚ್ಛೆಯಿಂದ ತ್ಯಜಿಸಿದರೆ, ಅಂದರೆ ತನ್ನ ಸ್ವ ಇಚ್ಛೆಯಿಂದ ಆ ಒಂದು ರಾಜಕೀಯ ಪಕ್ಷವನ್ನು ತೊರೆದರೆ, ಅಥವಾ ಯಾವ ರಾಜಕೀಯ ಪಕ್ಷಕ್ಕೆ ಸೇರಿರುವನೋ ಆ ರಾಜಕೀಯ ಪಕ್ಷವು ಅಥವಾ ಆ ಬಗ್ಗೆ ಯಾರೇ ವ್ಯಕ್ತಿಯು ಅಥವಾ ಪ್ರಾಧಿಕಾರಿಯು ನೀಡಿದ ಯಾವುದೇ ನಿರ್ದೇಶನಕ್ಕೆ ವಿರುದ್ಧವಾಗಿ, ಅಂದರೆ ರಾಜಕೀಯ ಪಕ್ಷ ಅಥವಾ ಪಕ್ಷದ ಒಬ್ಬ ಅಧಿಕೃತ ಪ್ರತಿನಿಧಿ, ಅಂದರೆ ಪಕ್ಷದ ಅಧ್ಯಕ್ಷ ಇರ್ಬೋದು, ಅಥವಾ ಸಂಬಂಧಿಸಿದ ಪ್ರಾಧಿಕಾರಿಯು ನೀಡಿದ ಯಾವುದೇ ನಿರ್ದೇಶನಕ್ಕೆ ವಿರುದ್ಧವಾಗಿ ಅಂಥ ರಾಜಕೀಯ ಪಕ್ಷದ ವ್ಯಕ್ತಿಯ ಅಥವಾ ಪ್ರಾಧಿಕಾರಿಯ ಪೂರ್ವಾನುಮತಿ ಪಡೆಯದೆ, ಅಂದರೆ ಅವರ ನಿರ್ದೇಶನಕ್ಕೆ ವಿರುದ್ಧವಾಗಿ ಅಥವಾ ಅವರ ಒಂದು ಅನುಮತಿಯನ್ನು ಪಡೆಯದೆ ಸದನದಲ್ಲಿ ಅವನು ಮತ ನೀಡಿದರೆ, ಅಂದರೆ ಅವನು ಮತ ನೀಡಬೇಕಾದ್ರೆ ಯಾವುದೇ ಒಂದು ಮಸೂದೆಗೆ ಒಂದು ಮತ ಕೊಡೋದಿರ್ಬೋದು ಅಥವಾ ಯಾವುದೇ ಒಂದು ಸಂದರ್ಭದಲ್ಲಿ ತೀರ್ಮಾನ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಸದನದಲ್ಲಿ ಅವನು ಮತ ನೀಡುವಂಥ ಸಂದರ್ಭ ಬಂದಾಗ ಅವನು ತನ್ನ ರಾಜಕೀಯ ಪಕ್ಷಕ್ಕೆ ಯಾವ ರೀತಿ ವಿಧೇಯನಾಗಿರ್ಬೇಕಂದ್ರೆ ಆ ಪಕ್ಷದ ಏನು ತೀರ್ಮಾನ ಇರ್ತೈತೆ ಆ ತೀರ್ಮಾನಕ್ಕೆ ಅನುಸಾರವಾಗಿ ಅವನು ಮತದಾನ ಮಾಡಬೇಕಾಗ್ತದೆ. ಯಾವುದೇ ಒಂದು ವಿಧೇಯಕಕ್ಕೆ ಅದು ಬೆಂಬಲ ಸೂಚಿಸುವುದಾಗಿರಲಿ ಅಥವಾ ವಿರೋಧ ವ್ಯಕ್ತಪಡಿಸುವುದಾಗಿರಲಿ ಪಕ್ಷದ ತೀರ್ಮಾನಕ್ಕೆ ಅವನು ಬದ್ಧನಾಗಿ ಅದೇ ಪ್ರಕಾರ ಅವನು ಮತದಾನ ಮಾಡಬೇಕಾಗ್ತದೆ. ಅದಕ್ಕೆ ವಿರುದ್ಧವಾಗಿ ಅಥವಾ ಪೂರ್ವಾನುಮತಿ ಪಡೆಯದೆ ಮತ ನೀಡಿದರೆ, ಅವರು ಮತದಾನ ಮಾಡಬೇಡ ಅಂತ ಅಥವಾ ಮತದಾನಕ್ಕೆ ಬಹಿಷ್ಕಾರ ಮಾಡಿರ್ಬೋದು, ಅಂಥ ಸಂದರ್ಭದಲ್ಲಿ ಅವನು ಅವರ ಅನುಮತಿ ಪಡೆಯದೆ ಅವನು ಮತದಾನ ಮಾಡಿದರೆ ಅಥವಾ ಅವರು ಮತದಾನ ಮಾಡಬೇಕಂತೇಳಿ ವಿಪ್ ಅಂತೇನು ಹೇಳ್ತೀವಿ, ವಿಪ್ ಜಾರಿ ಮಾಡಿದರೆ ಅಂಥ ಸಂದರ್ಭದಲ್ಲಿ ಮತದಾನ ಮಾಡದೆ ಅವನು ವಿಮುಖನಾದರೆ ಅಂಥ ಸಂದರ್ಭದಲ್ಲಿ ಅವನು ಪಕ್ಷದ ಒಂದು ಹಿತಾಸಕ್ತಿಗೆ ವಿರುದ್ಧವಾಗಿ ನಡ್ಕೊಂಡಂತೆ, ಪಕ್ಷದ ನಿರ್ಧಾರಗಳಿಗೆ ನಿರ್ದೇಶನಗಳಿಗೆ ವಿರುದ್ಧವಾಗಿ ನಡ್ಕೊಂಡಂತ ಪರಿಸ್ಥಿತಿ ಉಂಟಾಗಿ ಅವನು ಎರಡೂ ಸಂದರ್ಭಗಳಲ್ಲಿ ಅನರ್ಹಗೊಳ್ತಾನೆ ಅಂತ ಹೇಳಿ. ಮತ್ತು ಅದೇ ರೀತಿ ಆ ರೀತಿ ಅವನು ಒಂದು ಪಕ್ಷದ ನಿರ್ದೇಶನವಿಲ್ಲದೆ ಅಥವಾ ಅವರ ಅನುಮತಿಯನ್ನು ಪಡೆಯದೆ ಅವನು ಮತದಾನ ಮಾಡಿದರೆ ಅಥವಾ ಮತದಾನದಿಂದ ಅವನು ವಿಮುಖನಾಗಿದ್ರೆ ಅಂಥ ಸಂದರ್ಭದಲ್ಲಿ ಆ ಪಕ್ಷವು 15 ದಿವಸಗಳ ಒಳಗಾಗಿ ಅವನು ಮಾಡಿದಂಥ ಮತದಾನವನ್ನ ಅವರು ಸ್ವೀಕರಿಸಬೇಕು ಅಥವಾ ಮತದಾನ ಮಾಡದೇ ಇರುವ ಒಂದು ಕ್ರಮವನ್ನ ಸ್ವೀಕಾರ ಮಾಡಬೇಕು. ಆ ಮೂಲಕ ಅವನು ಮಾಡಿದಂಥ ಕ್ರಮವನ್ನ ಅವರು ಕ್ಷಮೆ ಮಾಡಬೇಕು, ಮನ್ನಾ ಮಾಡಬೇಕು. ಆ ರೀತಿ ಮಾಡದೆ ಹೋದರೆ, ಅಂದರೆ ಏನು ಪಕ್ಷದ ವಿರುದ್ಧ ಕೆಲಸ ಮಾಡಿದ್ದಾರೆ ಅದರ ವಿರುದ್ಧ ಅವರು ಯಾವುದೇ ಒಂದು ನಿರ್ಧಾರ ಪ್ರಕಟಿಸದೆ ಹೋದರೆ ಮತ್ತು ಅವರು ಅದನ್ನ ಕ್ಷಮ ಮಾಡಿದರೆ ಅಂಥ ಸಂದರ್ಭದಲ್ಲಿ ಅನರ್ಹತೆ ಆಗೋದಿಲ್ಲ. ಆದರೆ ಅವರು ಆ ರೀತಿ ಕ್ಷಮ ಮಾಡದೆ ಹೋದರೆ ಅವರ ಒಂದು ಪಕ್ಷ ವಿರೋಧಿ ಕೆಲಸಕ್ಕೆ ಅವರು ಪಕ್ಷದಿಂದ ಅವನನ್ನು ಉಚ್ಚಾಟಿಸುವುದಾಗಲಿ ಈ ರೀತಿ ಮಾಡಿದರೆ ಅಂಥ ಸಂದರ್ಭದಲ್ಲಿ ಶಾಸಕನಾಗಿರುವಂಥ ಆಯ್ಕೆಯಾಗಿರ್ತಾನೆ, ಆ ಸದಸ್ಯತ್ವನೇ ಕೊನೆಗೊಳ್ತದೆ. ಹೀಗಾಗಿ ಅವನು ಶಾಸಕನಾಗಿ MLA ಆಗಿ ಮುಂದುವರಿಯಲು ಅವನಿಗೆ ಅವಕಾಶವಿಲ್ಲ ಅಂತೇಳಿ ಕಾನೂನು ಹೇಳ್ತದೆ. ಇನ್ನು ಸದನದ ನಾಮನಿರ್ದೇಶಿತ ಸದಸ್ಯನು ಅಂದರೆ ನಾಮಿನೇಟೆಡ್ MLA, MLC ಏನಿರ್ತಾರೆ ಅವರ ಆಯ್ಕೆಯಾದ ನಂತರ ಏನು ಅವರು ಓತ್ ತಗೊಳ್ಳೋದಿರ್ತದೆ, ಶಪಥ ತೆಗೆದುಕೊಳ್ಳೋದಿರ್ತದೆ. ಆ ರೀತಿ ಒಂದು ಶಪಥ ತೆಗೆದುಕೊಂಡ 6 ತಿಂಗಳ ನಂತರ ಯಾವುದೇ ರಾಜಕೀಯ ಪಕ್ಷವನ್ನು ಸೇರಿದರೆ ಅವರ ಒಂದು ಸದಸ್ಯತ್ವ ಕೊನೆಗೊಳ್ಳುತ್ತದೆ, ಅವರು ಅನರ್ಹ ಆಗ್ತಾರೆ. ಯಾಕಂತಂದ್ರೆ ಅವರನ್ನ ಸದನದ ಒಬ್ಬ ನಾಮನಿರ್ದೇಶಿತ ವ್ಯಕ್ತಿಯಾಗಿದ್ದಾನೆ, ಯಾವುದೇ ಪಕ್ಷದ ಪರವಾಗಿ ಅವನನ್ನ ಆಯ್ಕೆ ಮಾಡಿಲ್ಲ, ಯಾವುದೇ ಪಕ್ಷದಿಂದ ಅವನು ಟಿಕೆಟ್ ತೆಗೆದುಕೊಂಡು ಚುನಾವಣೆಗೆ ನಿಂತಿಲ್ಲ.
ಸೊ ಹೀಗಾಗಿ ಇಂಥ ಸಂದರ್ಭದಲ್ಲಿ ಅವನು ಒಬ್ಬ ನಾಮಿನೇಟೆಡ್ ಮೆಂಬರ್ ಆಗಿದ್ದುಕೊಂಡು ಅವರು ಒಂದು ಪಕ್ಷಕ್ಕೆ ವಿಧೇಯತೆಯನ್ನು ತೋರಿಸಿದರೆ, ಯಾವುದೇ ಒಂದು ರಾಜಕೀಯ ಪಕ್ಷವನ್ನು ಸೇರಿಕೊಂಡ್ರೆ ಆ ಸಂದರ್ಭದಲ್ಲಿ ಅವನ ಒಂದು ನಾಮನಿರ್ದೇಶಿತ ಸದಸ್ಯತ್ವದ ಸ್ಥಾನ ಕೊನೆಗೊಳ್ತದೆ, ಅವನು ಅನರ್ಹಗೊಳ್ತಾನೆ ಅಂತೇಳಿ ಇಲ್ಲಿ ಕಾನೂನು ಹೇಳ್ತದೆ. ಸೊ ಹೀಗಾಗಿ ಅವರು ಯಾವ ರೀತಿ ವ್ಯಕ್ತಿ ಆಯ್ಕೆಯಾಗಿರ್ತಾರೆ ಅದೇ ರೀತಿಯ ಸ್ಥಾನದಲ್ಲಿ ಅವರು ಮುಂದುವರಿಬೇಕು ಅನ್ನೋದು ಈ ಒಟ್ಟು ಕಾನೂನಿನ ಮುಖ್ಯ ಉದ್ದೇಶ. ಒಬ್ಬ ಪಕ್ಷದಿಂದ ಅವನು ಟಿಕೆಟ್ ತೆಗೆದುಕೊಂಡು ಪಕ್ಷದಿಂದ ಆರಿಸಿ ಬಂದಿದ್ರೆ ಅದೇ ಪಕ್ಷಕ್ಕೆ ಅವನು ಅಧಿಕಾರ ಅವಧಿ ಮುಗಿಯುವವರೆಗೂ ಅವನು ಆ ಪಕ್ಷಕ್ಕೆ ವಿಧೇಯನಾಗಿರಬೇಕು, ಆ ಪಕ್ಷದಿಂದ ಬೇರೆ ಪಕ್ಷಕ್ಕೆ ಹೋಗಬಾರ್ದು ಮತ್ತು ಪಕ್ಷದ ಹಿತಾಸಕ್ತಿಗಳನ್ನ ಕಾಪಾಡಿಕೊಂಡು ನಿರ್ದೇಶನಗಳ ಪ್ರಕಾರ ಅವನು ತನ್ನ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಜವಾಬ್ದಾರಿಗಳನ್ನು ನಿಭಾಯಿಸಬೇಕು. ಈ ರೀತಿ ಪಕ್ಷಾಂತರ ನಿಷೇಧ ಕಾನೂನು ಹೇಳ್ತದೆ. ಆದರೆ ಇದಕ್ಕೆ ಒಂದು ವಿನಾಯಿತಿ ಏನಂತಂದ್ರೆ, ಒಂದು ರಾಜಕೀಯ ಪಕ್ಷದಿಂದ ಬಹಳಷ್ಟು ಸದಸ್ಯರು ಅಂದ್ರೆ 2/3 ಸದಸ್ಯರು, ಅಂದ್ರೆ ಒಂದು ಪಕ್ಷದಲ್ಲಿ 30 ಮಂದಿ ಸದಸ್ಯರಿದ್ರೆ, MLAಗಳಿದ್ರೆ, ಅದರಲ್ಲಿ 20ಕ್ಕಿಂತ ಹೆಚ್ಚು MLAಗಳು ಆ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಹೋದರೆ ಅಥವಾ ಆ ಪಕ್ಷವನ್ನೇ ಇನ್ನೊಂದು ಪಕ್ಷದಲ್ಲಿ ವಿಲೀನ ಮಾಡಿದರೆ ಅಂಥ ಸಂದರ್ಭದಲ್ಲಿ ಈ ಒಂದು ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಆಗೋದಿಲ್ಲ, ಅಂಥ ಸದಸ್ಯರಿಗೆ ಯಾವುದೇ ಒಂದು ಶಿಕ್ಷೆ ಇರೋದಿಲ್ಲ ಅನ್ನೋದನ್ನ ನಾವು ಗಮನಿಸಬೇಕು. ಪಕ್ಷ ಸಂಪೂರ್ಣವಾಗಿ ವಿಲೀನವಾಗೋದು ಬೇರೆ, ಪಕ್ಷದ ಬಹಳಷ್ಟು ಸದಸ್ಯರು ಬೇರೆ ಪಕ್ಷದೊಂದಿಗೆ ವಿಲೀನ ಆಗೋದು ಬೇರೆ. ಆದರೆ 2/3 ಸದಸ್ಯರು ಮಾತ್ರ ವಿಲೀನ ಆದರೆ ಅದಕ್ಕೆ ಮಾನ್ಯತೆ ಇದೆ. ಆದರೆ ಅದಕ್ಕಿಂತ ಕಡಿಮೆ ಸದಸ್ಯರು ಅಂದ್ರೆ 30 ಸದಸ್ಯರಲ್ಲಿ 20 ಸದಸ್ಯರಿಗಿಂತ ಕಡಿಮೆ 15 ಸದಸ್ಯರು ಚುನಾವಣೆ ಆದ ನಂತರ ಬೇರೆ ಪಕ್ಷಕ್ಕೆ ಹೋಗಿಬಿಟ್ರೆ ಅದು ಪಕ್ಷಾಂತರ ನಿಷೇಧ ಕಾಯ್ದೆ ಪ್ರಕಾರ ಅವರು ಅನರ್ಹಗೊಳ್ತಾರೆ, ಅವರು ಯಾವುದೇ ಶಾಸನಬದ್ಧ ಸ್ಥಾನವನ್ನು ಹೊಂದೋದಿಲ್ಲ ಅನ್ನೋದನ್ನ ನಾವು ಗಮನಿಸಬೇಕಾಗ್ತದೆ. ಮತ್ತು 2/3 ಸದಸ್ಯರು ಬೇರೆ ಪಕ್ಷಕ್ಕೆ ಸೇರ್ಪಡೆಕೊಂಡ್ರೆ ಅಥವಾ ಈ ಒಂದು ರಾಜಕೀಯ ಪಕ್ಷ ಇನ್ನೊಂದು ಪಕ್ಷದೊಂದಿಗೆ ಸೇರ್ಪಡೆಗೊಂಡ್ರೆ ಸಹಜವಾಗಿ ಈ ಮೂಲ ಪಕ್ಷದಲ್ಲಿರುವಂತಹ ಎಲ್ಲ ಸದಸ್ಯರು ಅಥವಾ ಏನು 2/3 ಸದಸ್ಯರೇನು ಹೋಗಿರ್ತಾರೆ ಅವರು ಹೊಸ ಪಕ್ಷದ ಸದಸ್ಯರಾಗಿ ಅಲ್ಲಿ ಕಾನೂನುಬದ್ಧವಾಗಿ ಗುರುತಿಸಿಕೊಳ್ತಾರೆ. ಅವರಿಗೆ ಆ ಒಂದು ಹೊಸ ರಾಜಕೀಯ ಪಕ್ಷದ ಸದಸ್ಯತ್ವ ಸಹಜವಾಗಿ ಕಾನೂನುಬದ್ಧವಾಗಿ ದೊರೀತದೆ. ಮತ್ತು ಈಗ ಹೇಳಿದಂತೆ 20 ಸದಸ್ಯರು ಬೇರೆ ಪಕ್ಷಕ್ಕೆ ಹೋದರು, ಆದರೆ ಮೂಲ ಸದಸ್ಯರು ಏನು 10 ಸದಸ್ಯರಿದ್ದಾರೆ ಅದೇ ಪಕ್ಷದಲ್ಲಿ ಮುಂದುವರ್ಕೊಂಡು ಹೋದರೆ ಅವರಿಗೆ ಆ ಮೂಲ ಪಕ್ಷದ ಒಂದು ಸ್ಥಾನಮಾನ ಉಳಿತದೆ ಮತ್ತು ಅವರು ಆ ರೀತಿ ಕ್ಲೇಮ್ ಮಾಡಬೇಕು, ನಾವು ಈ ಮೂಲ ಪಕ್ಷದಲ್ಲೇ ನಾವು ಮುಂದುವರಿತೇವೆ ಅಂತ ಹೇಳಿ. ಆವಾಗ ಅವರ ಒಂದು ಸ್ಥಾನಮಾನ ಭದ್ರವಾಗಿ ಉಳಿತದೆ, ಆ ಪಕ್ಷದ ಸದಸ್ಯರಾಗಿ ಅವರು ಮುಂದುವರಿತಕ್ಕದ್ದು ಮತ್ತು ಅವರಿಗೆ ಯಾವುದೇ ಅನರ್ಹತೆ ಆಗುವುದಿಲ್ಲ. ಯಾಕಂದ್ರೆ ಬಹಳಷ್ಟು ಸದಸ್ಯರು ಬೇರೆ ಪಕ್ಷಕ್ಕೆ ಹೋಗಿದ್ದಾರೆ ಅನ್ನೋ ಕಾರಣಕ್ಕಾಗಿ ಇವರು ಆ ಪಕ್ಷಕ್ಕೆ ಹೋಗ್ಬೇಕಂತೇನಿಲ್ಲ, ಇವರು ಮೂಲ ಪಕ್ಷದಲ್ಲಿ ಉಳಿಕೊಳ್ಬಹುದು ಮತ್ತೆ ಅವರಿಗೆ ಯಾವುದೇ ಅನರ್ಹತೆ ಆಗೋದಿಲ್ಲ ಅನ್ನೋದನ್ನ ಇಲ್ಲಿ ಕಾನೂನು ಹೇಳ್ತದೆ. ಇನ್ನು ಈ ರೀತಿ ಪಕ್ಷಾಂತರ ನಿಷೇಧ ಕಾಯ್ದೆಯು ಸ್ಪೀಕರ್ ಅಥವಾ ಸಭಾಧ್ಯಕ್ಷರು ಅಥವಾ ಉಪಸಭಾಪತಿಗಳಿಗೆ ಅನ್ವಯಿಸುವುದಿಲ್ಲ ಅನ್ನೋದನ್ನ ನಾವು ಮುಖ್ಯವಾಗಿ ಗಮನಿಸಬೇಕು. ಯಾಕಂದ್ರೆ ಒಬ್ಬ ಸ್ಪೀಕರ್ನ ಆಯ್ಕೆ ಮಾಡಬಹುದ ಸಂದರ್ಭದಲ್ಲಿ ಯಾವುದೇ ಒಬ್ಬ ರಾಜಕೀಯ ಪಕ್ಷದಿಂದ ಆ ಸ್ಪೀಕರ್ನ ಆಯ್ಕೆ ಮಾಡಿರ್ಬೋದು ಅಥವಾ ಅವರು ಯಾವುದೇ ಒಂದು ಪಕ್ಷಕ್ಕೆ ಸೇರದೆ ಸ್ವತಂತ್ರ ಅಭ್ಯರ್ಥಿಯಾಗಿ ಅವರು ಚುನಾವಣೆಯಲ್ಲಿ ಆಯ್ಕೆಯಾಗಿರ್ಬೋದು, ಅಂಥವ್ರನ್ನ ಸ್ಪೀಕರ್ ಮಾಡಿರ್ಬೋದು. ಆ ವ್ಯಕ್ತಿಗಳು ಒಂದು ರಾಜಕೀಯ ಪಕ್ಷದಿಂದ ಅಲ್ಲಿ ಸ್ಪೀಕರ್ ಆದ ನಂತರ ಸಹಜವಾಗಿ ಮತ್ತು ಆಟೋಮೆಟಿಕ್ ಆಗಿ ಅವರ ಒಂದು ರಾಜಕೀಯ ಪಕ್ಷದ ಸದಸ್ಯತೆ ಕೊನೆಗೊಳ್ತದೆ. ಆ ಸ್ಪೀಕರ್ ಆದ ನಂತರ ಅಥವಾ ಸಭಾಧ್ಯಕ್ಷ ಅಥವಾ ಉಪಸಭಾಧ್ಯಕ್ಷರಾಗಿರಲಿ, ಆ ಸ್ಥಾನದಲ್ಲಿ ಅವರು ಮುಂದುವರ್ಕೊಂಡು ಹೋಗ್ತಾರೆ. ಅವರ ಎಮ್ಎಲ್ಎ ಸ್ಥಾನವೂ ಬದಲಿರ್ತದೆ, ಆದರೆ ರಾಜಕೀಯ ಪಕ್ಷದ ಒಂದು ಸದಸ್ಯತ್ವ ಕೊನೆಗೊಂಡಿರ್ತದೆ. ಆದರೆ ಅವರ ಅವಧಿ ಮುಗಿದ ನಂತರ, ಅಂದರೆ ಸ್ಪೀಕರ್ ಅವಧಿ ಮುಗಿದ ನಂತರ ಮರಳಿ ಅವರು ರಾಜಕೀಯ ಪಕ್ಷಕ್ಕೆ ಸೇರಿಕೊಂಡ್ರೆ, ಅಂದ್ರೆ ಯಾವ ಪಕ್ಷದಲ್ಲಿ ಇರ್ತಾರೆ ಮೂಲ ಪಕ್ಷದಲ್ಲಿ ಅದೇ ಪಕ್ಷಕ್ಕೆ ಸೇರಿಕೊಂಡ್ರೆ ಅವರು ಅನರ್ಹಗೊಳ್ಳೋದಿಲ್ಲ. ಯಾಕಂದ್ರೆ ಅವರು ನಿರ್ದಿಷ್ಟವಾದ ಒಂದು ಉದ್ದೇಶಕ್ಕಾಗಿ ಅವರು ಆ ಒಂದು ಸ್ಥಾನವನ್ನು ಅಲಂಕರಿಸಿರ್ತಾರೆ. ಆ ಸ್ಥಾನದ ಕಾರ್ಯಾವಧಿ ಮುಗಿದ ನಂತರ ಅಥವಾ ಅವರು ಅದನ್ನು ತ್ಯಜಿಸಿದ ನಂತರ ಅವರು ಮೂಲ ರಾಜಕೀಯ ಪಕ್ಷಕ್ಕೆ ಸೇರ್ಕೊಳ್ಬೋದು, ಅದೇನು ತಪ್ಪಿಲ್ಲ. ಆ ಸ್ಥಾನದಲ್ಲಿ ಇರುವವರಿಗೆ ಮಾತ್ರ ಅವರು ಯಾವುದೇ ಪಕ್ಷಕ್ಕೆ ಸೇರಿದ ವ್ಯಕ್ತಿಯಾಗಿರುವುದಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಪಕ್ಷಾಂತರ ನಿಷೇಧ ಕಾಯ್ದೆ ಈ ರೀತಿ ಸ್ಪೀಕರ್ ಅಥವಾ ಸಭಾಪತಿ ಉಪಸಭಾಪತಿಗಳಿಗೆ ಅನ್ವಯಿಸುತ್ತಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕು. ಇನ್ನು ಈ ರೀತಿ ಕೆಲವೊಂದು ಸದಸ್ಯರು ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಪಕ್ಷಾಂತರಗೊಂಡ್ರೆ ಅಂತ ಸಂದರ್ಭದಲ್ಲಿ ಅವರ ಪಕ್ಷಾಂತರ ಕಾನೂನುಬದ್ಧವೋ ಕಾನೂನುಬದ್ಧವಲ್ಲವೋ, ಅವರು ಶಾಸಕತ್ವದ ಸ್ಥಾನದಿಂದ ಅನರ್ಹಗೊಳ್ತಾರೋ ಇಲ್ವೋ ಅನ್ನೋದನ್ನ ತೀರ್ಮಾನ ಮಾಡಬೇಕಾದವರು ಯಾರು? ಅದನ್ನು ತೀರ್ಮಾನ ಮಾಡಬೇಕಾದವರು ಕಾನೂನು ಪ್ರಕಾರ ಆ ಒಬ್ಬ ಸ್ಪೀಕರ್ ಅಥವಾ ಸಭಾಪತಿ ಉಪಸಭಾಪತಿ ಏನಿರ್ತಾರೆ ಅವರೇ ಅದನ್ನ ತೀರ್ಮಾನ ಮಾಡಬೇಕು. ಅವರ ತೀರ್ಮಾನವೇ ಅಂತಿಮ ಅಂತ ಹೇಳ್ತದೆ. ಆದರೆ ಹಾಗಂತ ನ್ಯಾಯಾಲಯಕ್ಕೆ ಹೋಗಕ್ಕೆ ಬರುವುದಿಲ್ಲ ಅಂತ ಪ್ರಶ್ನೆ ಬರ್ಬೋದು. ಸಂವಿಧಾನದ ಅಡಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯಕ್ಕಾಗಲಿ ಉಚ್ಚ ನ್ಯಾಯಾಲಯಕ್ಕಾಗಲಿ ಒಂದು ಪರಮಾಧಿಕಾರ ಅನ್ನೋದು ಇದ್ದೇ ಇರದೆ, ಅದು inherent powers of the court ಅಂತ ಹೇಳ್ತಾರೆ. ಆ ರೀತಿ ಅಂತರ್ಗತ ಅಧಿಕಾರ ನ್ಯಾಯಾಲಯಕ್ಕಿದೆ. ಸೊ ಹೀಗಾಗಿ ಸ್ಪೀಕರ್ ಅವರು ಮಾಡಿದಂಥ ತೀರ್ಮಾನ ಅಂದ್ರೆ ಏನು, ಆ ಶಾಸಕರನ್ನ ಅನರ್ಹಗೊಳಿಸಿರುವುದಾಗ್ಲಿ ಅಥವಾ ಅನರ್ಹ ಅಲ್ಲ ಅಂತೇಳಿ ತೀರ್ಮಾನ ಕೊಟ್ಟಿದ್ದಾಗ್ಲಿ, ಆ ತೀರ್ಮಾನವನ್ನ ಕಾನೂನುಬದ್ಧ ಚೌಕಟ್ಟಿನೊಳಗೆ ಅದು ಸರಿಯಾಗಿದೆ ಇಲ್ಲೋ ಅನ್ನೋದನ್ನ ಪರಿಶೀಲಿಸುವಂತ, ಮರುಪರಿಶೀಲಿಸುವಂತ ಅಧಿಕಾರ ನ್ಯಾಯಾಲಯಕ್ಕಿದೆ, ನ್ಯಾಯಾಂಗಕ್ಕಿದೆ ಅನ್ನೋದನ್ನ ನಾವು ಗಮನಿಸಬೇಕು. ಆದರೆ ಆ ಒಬ್ಬ ಸ್ಪೀಕರ್ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ನ್ಯಾಯಾಂಗ ಹಸ್ತಕ್ಷೇಪ ಅದರಲ್ಲಿ ಮಾಡೋಕ್ಕೆ ಅವಕಾಶ ಇಲ್ಲ. ಆ ಸ್ಪೀಕರ್ ಅವರು ಅಂತಿಮವಾಗಿ ತೀರ್ಮಾನ ಮಾಡುವ ತನಕ ಮಧ್ಯಪ್ರವೇಶಿಸುವಂತ ಅಧಿಕಾರ ನ್ಯಾಯಾಂಗಕ್ಕಿಲ್ಲ. ತೀರ್ಮಾನ ಆದ ನಂತರ ಅದನ್ನ ಮರುಪರಿಶೀಲಿಸುವಂತ ಅಧಿಕಾರ ಮಾತ್ರ ನ್ಯಾಯಾಂಗಕ್ಕಿದೆ. ಇನ್ನು ರಾಜಕೀಯ ಪಕ್ಷದ ಸದಸ್ಯರು, ಶಾಸಕರು ಯಾವುದೇ ರೀತಿ ತಮ್ಮ ರಾಜಕೀಯ ಪಕ್ಷಕ್ಕೆ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟಿರುವುದಿಲ್ಲ. ಆದರೆ ಪಕ್ಷ ವಿರೋಧಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಅವರು ಶಾಸಕತ್ವದ ಸ್ಥಾನವನ್ನು ಕಳೆದುಕೊಳ್ತಾರ ಬಿಡ್ತಾರ ಅನ್ನೋ ಪ್ರಶ್ನೆ ಬರ್ತದೆ. ತಮ್ಮ ಎಮ್ಎಲ್ಎ ಸ್ಥಾನಕ್ಕೂ ರಾಜೀನಾಮೆ ಕೊಡೋದಿಲ್ಲ, ರಾಜಕೀಯ ಪಕ್ಷದ ಸದಸ್ಯತ್ವಕ್ಕೂ ರಾಜೀನಾಮೆ ಕೊಡೋದಿಲ್ಲ. ಆದರೆ ಯಾವ ರಾಜಕೀಯ ಪಕ್ಷದಿಂದ ಅವರು ಆಯ್ಕೆಯಾಗಿ ಬಂದಿರ್ತಾರೆ ಆ ರಾಜಕೀಯ ಪಕ್ಷದ ವಿರುದ್ಧವಾಗಿ ಕೆಲಸ ಮಾಡೋದು ಅಥವಾ ಇನ್ನೊಂದು ರಾಜಕೀಯ ಪಕ್ಷದ ಪರವಾಗಿ ಅವರು ತಮ್ಮ ಅಭಿಪ್ರಾಯಗಳನ್ನ, ಟೀಕೆ ಟಿಪ್ಪಣಿಗಳನ್ನ ಮಾಡೋದು, ಈ ತರ ಮಾಡ್ತಾ ಇದ್ರೆ ಅಲ್ಲಿ ಆ ಪಕ್ಷಕ್ಕೆ ಒಂದು ಹಾನಿ ಆಗ್ತದೆ, ಪಕ್ಷದ ಹಿತಾಸಕ್ತಿ ವಿರುದ್ಧವಾದ ಕೆಲಸ ಮಾಡಿದ್ದಾರೆ ಅಂತೇಳಿ ಅರ್ಥ ಆಗ್ತದೆ. ಸೊ ಹೀಗಾಗಿ ಇಲ್ಲಿ ಸಂವಿಧಾನದಲ್ಲಿ ಅದಕ್ಕೆ ಸ್ಪಷ್ಟವಾದಂತಹ ವಿವರಣೆ ಕೊಟ್ಟಿಲ್ಲ ಅಂದ್ರೂ ಸರ್ವೋಚ್ಚ ನ್ಯಾಯಾಲಯ ಈ ಕುರಿತಾಗಿ ವ್ಯಾಖ್ಯಾನವನ್ನ ಕೊಟ್ಟಿದೆ. ಸ್ವಯಂ ಪ್ರೇರಿತವಾಗಿ ತನ್ನ ಸದಸ್ಯತ್ವವನ್ನು ಬಿಟ್ಟು ಕೊಡೋದು ಅಂತೇನು ಅದೇ ಶಬ್ದ, ಆ ಶಬ್ದವನ್ನ ವಿಸ್ತೃತವಾದಂಥ ವಿಶಾಲವಾದಂಥ ಅರ್ಥವನ್ನ ಕೊಡುತ್ತದೆ ಅಂತೇಳಿ ಹೇಳಿ ಅಲ್ಲಿ ರಾಜೀನಾಮೆ ಕೊಡಬೇಕಂತಿಲ್ಲ. ರಾಜೀನಾಮೆಗಿಂತ ಈ ಒಂದು ಶಬ್ದ ಏನು ಸ್ವಯಂ ಪ್ರೇರಿತವಾಗಿ ಸದಸ್ಯತ್ವವನ್ನು ಬಿಟ್ಟುಕೊಡುವುದು ಅಂತ ಹೇಳಿ ಏನು ಶಬ್ದದೆ, ಅದು ತನ್ನ ಸದಸ್ಯತ್ವವನ್ನ ಬಿಟ್ಟುಕೊಡುವುದನ್ನು ಪ್ರತ್ಯಕ್ಷವಾಗಿ ಮಾಡಬೇಕು ಅಥವಾ ಪರೋಕ್ಷವಾಗಿ ಮಾಡುವುದು, ಎರಡೂ ಸಂದರ್ಭದಲ್ಲಿ ಸಹಿತ ಕಾನೂನು ಪರಿಗಣಿಸಬಹುದು ಅಂತ ಹೇಳ್ತದೆ. ಹೀಗಾಗಿ ಸದಸ್ಯರು ಔಪಚಾರಿಕವಾಗಿ ರಾಜೀನಾಮೆ ಕೊಟ್ಟಿಲ್ಲವಾದರೂ ಸಹಿತ ಅವರ ನಡವಳಿಕೆಯಿಂದ ಅವರು ಆ ರೀತಿ ಪಕ್ಷವನ್ನ ಬಿಟ್ಟಿದ್ದಾರೆ, ತ್ಯಜಿಸಿದ್ದಾರೆ, ಪಕ್ಷದ ಸ್ಥಾನಕ್ಕೆ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅಂತೇಳಿ ಊಹಿಸಿಕೊಳ್ಳಬಹುದು, ಕಲ್ಪಿಸಿಕೊಳ್ಳಬಹುದು, ಆ ರೀತಿ ಅರ್ಥೈಸಬಹುದು ಅಂತೇಳಿ ಕಾನೂನು ಹೇಳ್ತದೆ. ಸೊ ಅದಕ್ಕಾಗಿ ಉದಾಹರಣೆಗಳಂದ್ರೆ ಪಕ್ಷವನ್ನು ಟೀಕಿಸುವುದು ಅಥವಾ ವಿರೋಧ ಪಕ್ಷಗಳ ರ್ಯಾಲಿಗಳಲ್ಲಿ ಭಾಗವಹಿಸುವುದು, ವಿರೋಧ ಪಕ್ಷಗಳ ನಾಯಕರಿರ್ತಾರೆ ಅವರನ್ನ ಹೊಗಳುವುದು, ತನ್ನ ಪಕ್ಷದ ನಾಯಕರನ್ನ ಟೀಕೆ ಮಾಡೋದು ಅಥವಾ ಅವರ ನಡೆನುಡಿಗಳನ್ನ ಟೀಕೆ ಮಾಡೋದು. ಸೊ ಈ ರೀತಿ ನಡವಳಿಕೆ ಮೇಲಿಂದ ವರ್ತನೆಯಿಂದ ಅವರು ಈ ಪಕ್ಷ ವಿರೋಧಿ ಕೆಲಸದಲ್ಲಿ ತೊಡಗಿದ್ದಾರೆ ಅಂತೇಳಿ ಗಮನಿಸಬಹುದು. ಅವರು ಒಂದು ಪಕ್ಷಾಂತರ ಮಾಡಿದ್ದಾರೆ ಅಂತೇಳಿ ತೀರ್ಮಾನಕ್ಕೆ ಬರುವುದು, ಆ ಮೂಲಕ ಅವರನ್ನು ಅನರ್ಹಗೊಳಿಸಬಹುದು ಅಂತೇಳಿ ಇಲ್ಲಿ ಕಾನೂನು ಹೇಳ್ತದೆ. ಸೊ ಈ ರೀತಿ ಪಕ್ಷಾಂತರ ನಿಷೇಧ ಕಾಯ್ದೆ ಒಂದು ವ್ಯಾಪಕವಾದಂಥ ಅರ್ಥವನ್ನು ಕೊಟ್ಟಿದೆ ಅನ್ನೋದನ್ನು ನಾವು ಗಮನಿಸಬೇಕು. ಇನ್ನು ಈ ಕಾಯ್ದೆಯ ಉದ್ದೇಶ ಏನಂತ ನಾವು ಗಮನಿಸಿದಾಗ, ಮುಖ್ಯವಾಗಿ ರಾಜಕಾರಣ ಅನ್ನೋದು ಇವತ್ತಿನ ಸಂದರ್ಭಗಳಲ್ಲಿ ಒಂದು ವ್ಯಾಪಾರ ಆಗಿದೆ ಅನ್ನೋದು ಬಹಳಷ್ಟು ಜನ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ರಾಜಕೀಯಕ್ಕೆ ಧುಮುಕುವ ವ್ಯಕ್ತಿಗಳು ಕೋಟ್ಯಾಂತರ ರೂಪಾಯಿ ಹಣ ಸುರಿದು ಒಂದು ರಾಜಕೀಯ ಪಕ್ಷದಿಂದ ಟಿಕೆಟ್ ತೆಗೆದುಕೊಂಡು ಆರಿಸಿ ಬಂದು ತದನಂತರ ಮತ್ತೊಂದು ಪಕ್ಷದವರು ಕರಿತಾ ಇದ್ದಾರೆ, ಅವರು ಕೋಟಿಗಟ್ಟಲೆ ದುಡ್ಡು ಕೊಡ್ತಾರೆ ಅನ್ನೋ ಕಾರಣಕ್ಕಾಗಿ ಆ ಒಂದು ಪಕ್ಷಕ್ಕೆ ಹೋಗುದು, ಅಥವಾ ಒಂದು ತಮ್ಮ ವೈಯಕ್ತಿಕ ಅನುಕೂಲಗಳಿಗಾಗಿ ಯಾವುದೋ ಒಂದು ತಮ್ಮ ಒಂದು ಕ್ರಿಮಿನಲ್ ಕೇಸ್ ಇರ್ಬೋದು, ಅದರಲ್ಲಿ ಅವರಿಗೆ ವಿನಾಯಿತಿ ಸಿಗುವಂತ ಅವಕಾಶ ಸಿಗ್ತದೆ ಅಂತೇಳಿ ಆ ರಾಜಕೀಯ ಪಕ್ಷಕ್ಕೆ ಹೋಗುದು, ಅಥವಾ ಒಂದು ಹೆಚ್ಚಿನ ಒಂದು ಅಧಿಕಾರ ಸ್ಥಾನವನ್ನು ಕೊಡ್ತಾರೆ ಅನ್ನೋ ಕಾರಣಕ್ಕಾಗಿ ಆ ಒಂದು ಆಮಿಷದ ಕಾರಣಕ್ಕಾಗಿ ಅವರು ಪಕ್ಷಾಂತರವನ್ನು ಮಾಡೋದಾಗ್ಲಿ, ಈ ತರ ಮಾಡೋದನ್ನ ತಡೆ ಹಿಡಿಬೇಕು. ಒಟ್ಟಾರೆಯಾಗಿ ಇಲ್ಲಿ ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕಾಗಿ ಪ್ರಜಾಪ್ರಭುತ್ವವನ್ನು ದುರ್ಬಳಕೆ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಒಂದು ಮುಖ್ಯವಾಗಿ ಈ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಮಾಡಿದ್ದಾರೆ ಅಂತ ತಿಳ್ಕೊಳ್ಬೇಕು. ಎರಡನೇದಾಗಿ ಆಡಳಿತದಲ್ಲಿರುವ ಪಕ್ಷದನ್ನ ಕೆಡವಾಕೆ ಅಂತೇಳಿ ಆ ಸದಸ್ಯರನ್ನ ತನ್ನ ಕಡೆಗೆ ಸೇರಿಕೊಳ್ಳೋದು, ಅಥವಾ ತಂತ್ರ ಚುನಾವಣೆ ಫಲಿತಾಂಶ ಬಂದಾಗ ಯಾವ ರಾಜಕೀಯ ಪಕ್ಷಕ್ಕೂ ಬಹುಮತ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಕುದುರೆ ವ್ಯಾಪಾರ ಮಾಡೋದು, ಈ ಪಕ್ಷದಿಂದ ಆ ಪಕ್ಷಕ್ಕೆ ಕೇಳಿಕೊಂಡು ಆ ಪಕ್ಷದವರು ಸರ್ಕಾರ ಮಾಡಕ್ ನೋಡೋದು, ಈ ರೀತಿ, ಅಥವಾ ಸರ್ಕಾರವನ್ನು ಕೆಡವಿ ಸರ್ಕಾರ ಮಾಡೋದು, ಈ ರೀತಿ ಕುದುರೆ ವ್ಯಾಪಾರವನ್ನು ಮಾಡಿ ಭ್ರಷ್ಟಾಚಾರವನ್ನ ಮಾಡೋದಾಗ್ಲಿ, ಇದನ್ನ ತಡಿಬೇಕನ್ನೋ ಉದ್ದೇಶಕ್ಕಾಗಿ ಇಲ್ಲಿ ಕಾಯ್ದೆ ಮಾಡಿದ್ದಾರೆ. ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿ ಸದಸ್ಯರು ಕೆಲಸ ಮಾಡಬೇಕಾಗ್ತದೆ. ಯಾವ ರಾಜಕೀಯ ಪಕ್ಷದ ಸದಸ್ಯರಾಗಿ ಟಿಕೆಟ್ ತೆಗೆದುಕೊಂಡು ಆರಿಸಿ ಬಂದಿರ್ತಾರೆ, ಆ ಪಕ್ಷಕ್ಕೆ ವಿಧೇಯರಾಗಿ ನಡ್ಕೊಳ್ಬೇಕು. ಮತ್ತು ಆ ರಾಜಕೀಯ ಪಕ್ಷದ ಧ್ಯೇಯೋದ್ದೇಶಗಳು ಏನಿರ್ತವೆ ಅದನ್ನು ಈಡೇರಿಸುವಲ್ಲಿ ಅವರು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗ್ತದೆ. ಅದನ್ನ ಬಿಟ್ಟು ಅವರು ಪಕ್ಷ ವಿರೋಧಿ ಕೆಲಸ ಮಾಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ಈ ಒಂದು ಕಾನೂನು ಮಾಡಿದ್ದಾರೆ. ಮತ್ತು ನಾಲ್ಕನೇದಾಗಿ ಈ ಪಕ್ಷದ ವ್ಯವಸ್ಥೆ ಏನಿದೆ ಅದನ್ನ ಸ್ಥಿರತೆಯನ್ನು ಕಾಪಾಡ್ತದೆ ಮತ್ತು ಸರ್ಕಾರಗಳನ್ನ ಉರುಳಿಸುವಂತ ಬೆದರಿಕೆಗಳು ಮತ್ತು ಅಸ್ಥಿರತೆಯನ್ನ ತಡೀತದೆ. ಯಾವುದೇ ಒಂದು ಸರ್ಕಾರ ಪ್ರಜಾಪ್ರಭುತ್ವ ರೀತಿಯಲ್ಲಿ ಆಯ್ಕೆಯಾಗಿ ಬಂದಾಗ ಆ ಸರ್ಕಾರ ಜನರನ್ನು ಆಳಬೇಕಾಗ್ತದೆ.
ಮತ್ತು ಜನರಿಗೆ ಸೇವೆಯನ್ನು ಒದಗಿಸಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಆ ಒಂದು ರಾಜಕೀಯ ಪಕ್ಷವನ್ನು ಉಳಿಸುವಂತಾಗಲಿ ಅಥವಾ ಸರ್ಕಾರವನ್ನು ಕೆಡುವುದಂತಾಗಲಿ ಈ ರೀತಿ ಮಾಡೋದ್ರಿಂದ ಪ್ರಜಾಪ್ರಭುತ್ವ ಅತಂತ್ರಗೊಳ್ತದೆ. ಜನರಲ್ಲಿ ಪ್ರಜಾಪ್ರಭುತ್ವದ ಮೇಲಿನ ವಿಶ್ವಾಸ ಕಡಿಮೆ ಆಗ್ತದೆ. ಏನು ಬಿಡು, ಯಾರು ಬೇಕಾದರೂ ಆರಿಸಿ ಬರ್ತಾರೆ, ಹೇಗೆ ಬೇಕಾದರೂ ಅವರು ಬೇರೆ ಪಕ್ಷಕ್ಕೆ ಸೇರ್ಕೊಳ್ತಾರೆ, ಮನಸ್ಸಿಗೆ ಇಚ್ಛೆ ಬಂದಂಗೆ ಮಾಡ್ತಾರೆ, ಯಾರನ್ನ ಆರಿಸಿ ಕಳಿಸಿದ್ರು ಏನು ಅನ್ನೋ ಜನ ಪ್ರಜಾಪ್ರಭುತ್ವದ ಮೇಲೆ ವಿಶ್ವಾಸ ಕಳ್ಕೊಂಡು ಮತದಾನ ಮಾಡೋದನ್ನೇ ಬಹಿಷ್ಕರಿಸುವಂಥ ಕಾಲ ಬರ್ಬೋದು. ಅದಕ್ಕಾಗಿ ಈ ರೀತಿ ಆಗಬಾರ್ದು ಅಂತ ಹೇಳಿ ಈ ಒಂದು ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೊಳಿಸಿದ್ದಾರೆ. ಇದನ್ನು ಎಲ್ಲರೂ ಅರ್ಥ ಮಾಡಿಕೊಂಡು ಈ ಪಕ್ಷಾಂತರ ನಿಷೇಧ ಕಾಯ್ದೆಯ ವಿರುದ್ಧವಾಗಿ ಯಾರು ನಡ್ಕೊಳ್ಬಾರ್ದು ಅಂತ ಹೇಳಿ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.